ಸಡಗರ ಸಂಭ್ರಮ ಮತ್ತು ಶ್ರದ್ಧಾಭಕ್ತಿಯಿಂದ ನಡೆದ ಶ್ರೀ ಶನೇಶ್ವರ ಜಾತ್ರಾ ಮಹೋತ್ಸವ. ಹಾಸನ ತಾಲೂಕಿನ ಶಾಂತಿಗ್ರಾಮ ಹೋಬಳಿಯ ಕೆ ಹಿರೇಹಳ್ಳಿ ಗ್ರಾಮದಲ್ಲಿ ಶ್ರದ್ಧಾಭಕ್ತಿಯಿಂದ ಶ್ರೀ ಶನೇಶ್ವರ ಜಾತ್ರಾ ಮಹೋತ್ಸವವು ಇದೇ ಫೆಬ್ರವರಿ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ. ಅಂತೆಯೇ ಎರಡನೇ ವರ್ಷದ ದನಗಳ ಜಾತ್ರಾ ಮಹೋತ್ಸವ ಕೂಡ ನಡೆಯಲಿದ್ದು, ಈ ಹಿನ್ನೆಲೆ ನಾಟಕ ಪ್ರದರ್ಶನವನ್ನ ಕೂಡ ಏರ್ಪಡಿಸಲಾಗಿದೆ. ಹಾಗಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಪ್ರಧಾನ ಅರ್ಚಕರಾದ ರವಿ ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ಗ್ರಾಮದಿಂದ ವಂದಿಸುತ್ತಾ ನನ್ನಲ್ಲಿ ಸಹಕಾರ ಕೊಟ್ಟಂತ ಎಲ್ಲಾ ಗ್ರಾಮಗಳಿಗೂ ಮತ್ತು ರೈತರುಗಳಿಗೂ ನಾನು ಇದು ಎರಡನೇ ವರ್ಷ ನಾನು ಇದು ಮಾಡಿ ದನಗಳ ಜಾತ್ರೆ ಮಾಡಬೇಕೆಂದು ಇದು ಮಾಡಿದೆ. ಹೋದ ಸರಿ ಕಡಿಮೆ ಇತ್ತು, ಈ ಸರಿ ಹೆಚ್ಚಿನ ಉತ್ಸವದಲ್ಲಿ ಹೋರಿಗಳು ಸೇರಿ ಸಹಕಾರ ಕೊಟ್ಟು ಆತರಿಗೆ ಪ್ರತಿದಿನ ನೀರು ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಈ ಕೇರಳ ಗ್ರಾಮದಿಂದ ಕೊಡ್ತಾ ಇದ್ವಿ ಮತ್ತು ಶನಿದೇವ್ರ ದೇವಸ್ಥಾನದ ವತಿಯಿಂದಲೂ ಕೊಡ್ತಾ ಇದ್ವಿ.
ಇದು ಪ್ರತಿ ವರ್ಷ ಉತ್ಸವ
ಇದು ಪ್ರತಿ ವರ್ಷಲೂ ಒಂದು ನಾಟಕ ಮಾತ್ರ ಮಾಡ್ತಾ ಇದ್ದೋ, ಈ ಸರಿ ನಾಟಕೋತ್ಸವ ಮಾಡ್ತಾ ಇದ್ವಿ. ನಾಲ್ಕು ನಾಟಕವನ್ನು ಇಟ್ಕೊಂಡು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಸಹಕಾರ ಕೊಡಬೇಕೆಂದು ನಿಮ್ಮಲ್ಲಿ ಮನವಿ ಬೇಡಿಕೊಳ್ಳುತ್ತೇನೆ. ಆ ಕಂಟಿನ್ಯೂ ಇವತ್ತಿನ ಇಪ್ಪತ್ತ್ ಮೂರರಿಂದ ಇಪ್ಪತ್ತಾರವರೆಗೆ ನಾಟಕೋತ್ಸವ ಪ್ರತಿದಿನ ಪ್ರತಿದಿನ ಒಂದೊಂದಿರುತ್ತೆ.
ಪ್ರತಿದಿನ.
ಒಂದು ಇವತ್ತು ಭಾನುವಾರ ಕುರುಕ್ಷೇತ್ರ, ಸೋಮವಾರ ಕುರುಕ್ಷೇತ್ರ, ಮಂಗಳವಾರ ರಾಮಾಯಣ, ಮತ್ತು ನೈಟು ಆರ್ಕೆಸ್ಟ್ರಾ. ಬುಧವಾರ ಇಪ್ಪತ್ತಾರನೇ ತಾರೀಕು ಹತ್ತು ಸಾವಿರ ಜನಕ್ಕೆ ಅನ್ನದಾನ, ಮತ್ತೆ ನೈಟು ಸ್ವಾಮಿ ಕಥೆ ಶನಿ ಪ್ರಭಾವ.
ನಡೀತಾ ಇದೆ ಈ ಜಾತ್ರೆಗೆ. ಕೇರಳಿ ರವಣ್ಣ ಅವರು, ನಮ್ಮ ಶನಿದೇವರು ಪೂಜಾರು ನಮ್ಗೆ ಇದೆಲ್ಲಾನು ಸಖತ್ತು ಹೆಲ್ಪ್ ಮಾಡ್ತಾ ಇದ್ದಾರೆ. ನೀರಿನ ವ್ಯವಸ್ಥೆ ಆಗ್ಲಿ, ಲೈಟ್ನ ವ್ಯವಸ್ಥೆ ಆಗ್ಲಿ ಎಲ್ಲ ನೀಟಾಗಿ ಮಾಡ್ಕೊಟ್ಟಿದ್ದಾರೆ. ಹದಿನೆಂಟರಿಂದ ಇಪ್ಪತ್ತಾರನೇ ತಾರೀಕುವರೆಗೂ ಜಾತ್ರೆ ನಡೆಯುತ್ತೆ. ಮೂರ್ ದಿನ ನಾಲ್ಕು ದಿನ ನಾಟಕ ಇಟ್ಕೊಂಡಿದ್ದಾರೆ. ಅದೆಲ್ಲದಕ್ಕೂ ಸಹ ನಮ್ಮನ್ನ ಏನು ಒಂದ್ ರೂಪಾಯಿ ಏನು ಇದು ಮಾಡಿಲ್ಲ, ಎಲ್ಲ ಪ್ರತಿಯೊಂದು ಅವರೇ ಇದ್ ಮಾಡ್ತಾವ್ರೆ. ಇಲ್ಲಿ ಬಂದ್ ನಮ್ಮ ಎಲ್ಲಾ ಎಷ್ಟು ಜನ ಬಂದಿದ್ದೀವಿ ಅವ್ರಿಗೆ ಎಲ್ಲರಿಗೂ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಊಟ ಪ್ರತಿಯೊಂದು ಅವರೇ ಎಲ್ಲ ಇದ್ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ಇನ್ನೇನು ಎರಡು ಮಾತು ಹೇಳಂಗಿಲ್ಲ ಅವ್ರ ಬಗ್ಗೆ. ಅದರಲ್ಲಿ ನಮ್ಮ ರೈತರುಗಳೆಲ್ಲವ ಅಷ್ಟೇ ಸಹಕಾರ ಕೊಡ್ಕೊಂಡು ಬಹಳ ನೀಟಾಗಿ ಜಾತ್ರೆ ನಡೆಸ್ತಾ ಇದ್ದಾರೆ ಅಣ್ಣ.
ಎಷ್ಟು ವರ್ಷದಿಂದ ದನಗಳ ಜಾತ್ರೆ?
ಇದು ಎರಡನೇ ವರ್ಷ ಅಣ್ಣ. ಇದು ಹೋದ ವರ್ಷ ಫಸ್ಟ್, ಇದು ಎರಡನೇ ವರ್ಷದ್ದು.
ಎಷ್ಟು ಜೋಡಿ ದನಗಳು ಬಂದಿವೆ?
ಈಗ ಒಂದು ನೂರ್ ಜೊತೆ ದನಗಳು ಬಂದಿದ್ದು ಅಣ್ಣ. ನಿನ್ನೆಯಿಂದ ಚೆನ್ನಾಗಿ ವ್ಯವಹಾರ ನಡೀತಾ ಇದೆ.